ಏನದು ಇಲ್ಲಿ ಹುತ್ತದ ಕಾಣಿಸ್ಲಿಕತ್ತದ ಹುತ್ತ ಎಲ್ಲರೇ?
ಎಲ್ಲಾದ್ರೂ ಇಲ್ಲೆಲ್ಲಿ ಬರ್ಬೇಕು ಹುತ್ತ.
ಹಾಂ, ಸುಮ್ಮನೆ ಎಷ್ಟರೇ ಹೇಳ್ಬೇಕು ಅವ್ರಿಗೆ, ಬೆಳಗ್ಗೆಯಿಂದ ಹೇಳಿ ನೋಡಿ
ಹ್ಞೂ
ಎಷ್ಟು ಇವೆಲ್ಲ ವೇಸ್ಟ್ ಅಲ್ಲ ಹಿಂಗೆ. ಏನು ನಾಯಿ ಬಂದು ತಿಂದು ಹೋಗ್ತದೆ ಹೇಳ್ರಿ ಅಂತಾರೆ, ನಮಗೆ ಉಪದೇಶ ಮಾಡ್ತಾರೆ ಅವರು. ಹ್ಞೂ ಕಸ್ತೂರಿ ಮೂಢನಂಬಿಕೆಗಳು.
ಹ್ಞೂ
ಹಾಂ, ಇದೇ ಒಂದು ಜೀವಂತ ಹಾವು ಬಂತಂದ್ರೆ ಕೊಡ್ತೀರೇನು? ಹೀಗೆಲ್ಲ ಮಾಡ್ತೀರೇನು?
ಯವ್ವ ಜೀವಂತ ಹಾವನ ನನ್ನ ಎದಿಲ್ಲ ದಸ್ ಅಂತ ಮುಖಂತೆ ಗುಡಿ ಮುಂದೆ ಹೆಡಿ ತೊಗೊಂಡು ಕೂತದ ನೋಡೋಕೆ ಇಟ್ಟು ಅಡ್ಡಕ್ಕೆ ಅದು ಬಂದರೆ ಆಟ ಮಾಡೋರು.
ಹೋ ಹೋ ಹೋ.
ಹ್ಞೂ ಅದು ಬುಟ್ಟೆ ಇಟ್ಕೊಂಡು ಮಾಡ್ತಾರಲ್ರಿ ಅವ್ವ ಅವರು.
ಹ್ಞೂ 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 ಹವ್ಗಾರ ಹವ್ಗಾರು ಹವ್ಗ ಹವಾಡಿಗರು.
ಅದೇನು ಹಾಂ ಹಾಂ ಅವ್ರು ಏನಂತಾರೆ ಅದು ಏನು ಎಂಥ ಹಾವು ರೀ ಅಕ್ಕೋರ, ಎರಡು ಬುಟ್ಟೆ ಇಟ್ಕೊಂಡು ಕೂತಾರಿ.
ಹ್ಞೂ ಹ್ಞೂ
ಪಾ ಬಂದು ಹಾಲು ಕೊಡು.
ಎಲ್ಲಿ ಎಲ್ಲಿ ಬೂಕಂತನ ಗುಡಿ ಹತ್ರ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ.
ನೀವು ಮಾತಾಡಂದ್ರಿ ಸುಮ್ಮನೆ ಬರೇ ಮಾತಾಡ್ಲತ್ತೀನಿ, ನನಗೇನು ಗೊತ್ತಾ?
ಅಲ್ಲ, ಇವತ್ತು ಹಾವು ಬಂದದಂತಂದ್ರೆ ತಂದಾರ ಅವರು ಹಿಡ್ಕೊಂಡು ಹವಾಡಿಗರು.
ಹಾಂ, ಈ ಯಾಳಿಗೊಮ್ಮೆ ಬರ್ತಾರೆ ಹೇಳ್ರಿ ಅವ್ರು ವರ್ಷ.
ಹ್ಞೂ ಹೌದೌದು. ನೋಡು ಕಸ್ತೂರಿ, ಹಾವು ಹಾಲು ಕುಡಿಯಲ್ಲ.
ಹ್ಞೂ.
ಅದ್ರ ಮ್ಯಾಲೆ ಹಾಲು ಬಿದ್ರೆ ಅದಕ್ಕೆ ತ್ರಾಸು ಭಾಳ ಆಗ್ತದೆ, ಹಿಂಸೆ ಆಗ್ತದೆ ಅದಕ್ಕೆ. ಇದೆಲ್ಲ ಹಿಂಗೆ ಎರೆಯೋದು ಭಾಳ ತಪ್ಪಿದು. ಅವು ಎಲ್ಲ ತಿನ್ನೋ ಜನ ಅವಕ್ಕೆ ಏನು ಹೇಳೋಕ್ಕೆ ಸಾಧ್ಯ ಆಗೋಲ್ದು ನನಗೆ, ಏನು ಹೇಳ್ಬೇಕು ಗೊತ್ತಾಗಲ್ದು.